ನೀವು ಇಲ್ಲಿಂದ ಟ್ರೀಟ್ಮೆಂಟಿಗೆ ಹೋಗಬೇಕಾದ್ರೆ ಇಲ್ಲೊಬ್ಬರು ಬಾಯ್ ಮಾಡಿ ಕಳಿಸಿದ್ರು, ಬಟ್ ವಾಪಸ್ ಬಂದಾಗ ಅವ್ರು ಇರಲಿಲ್ಲ. ನಿಮ್ಮ ಪ್ರೀತಿಯ ನೀಮೋ ಎಷ್ಟು ಮಿಸ್ ಮಾಡ್ಕೊತೀರ ಅವರನ್ನು?
ಅಯ್ಯೋ ಅದು ಭಾಳ ಕಷ್ಟ. ಅದು ಒನ್ ಇಯರಿಂದ ಗೀತನ ಕಂಡ್ರೆ ಭಾಳ ಪ್ರಾಣ. ಅದು ಯಾವಾಗ ಗೀತಾ ಹೆಂಗೆ ಕೂತ್ಕೊಂಡ್ರು ಆಪೋಸಿಟ್ ನನ್ನ ನಾನು ಇಲ್ಲಿ ಕೂತಿದ್ರೆ ನನ್ನ ಹತ್ರ ಬಂದು ಕೂತ್ಕೊಂಡು ಅವರೇ ನೋಡೋದು.
ಹ್ಞೂ ಓ
ಓ
ಅಷ್ಟು ಎಲ್ಲಿ ಹೋಗ್ತಾರೆ ಅವ್ರು? ಬಾತ್ರೂಮ್ಗೆ ಹೋದ್ರೆ ಅಲ್ಲಿ ಹೋಗ್ಬಿಟ್ಟು ಬಾತ್ರೂಮ್ ಹತ್ರ ಕಾಯೋದು.
ಹೌದು, ಅವರು ಎಮೋಷ್ನಲ್ ಆಗಿ ಲೆಟರ್ ಕೂಡ ಬರೆದು.
ವಾಶ್ರೂಮ್ಗೆ ಹೋದ್ರು ಭಾಳ ಅಯ್ಯೋ ಅಯ್ಯೋ ಹೋಗ್ಬೇಕಾರಂತೂ ಪಾಪ ಪಾಪ ತುಂಬ ಎಮೋಷನ್. ಅದು ಏನಾಯ್ತು ಸಡನ್ನಾಗಿ ಗೊತ್ತಿಲ್ಲ, ಅದು ಕರೆಕ್ಟಾಗಿ ಸರ್ಜರಿಗೆ ಎರಡು ದಿನ ಬ್ಯಾಕು ಹೋಗ್ಬಿಡ್ತು. ಆ್ಯಂಡ್ ಒನ್ ಇಯರಿಂದ ನೈಟ್ ಮಲಗ್ it used to sleep in between us. ಅದು ಫಸ್ಟು ಗೀತನ ಹತ್ರ ಹೋಗ್ಬಿಟ್ಟು ಮುದ್ದಾಕೊಂಬಂದರೆ ನೈಟ್ ಫುಲ್ಲ ನನ್ನ ಹತ್ರ ಬರೋದು, ನನ್ನ ಅಂಟ್ಕೊಂಡು ಮಲ್ಕೊಳ್ಳೋದು. ನಾನು ನೀವು ಹೋಗಿ, ನೀವು ಬೇಡ, ನನಗೆ ನಾನು ಒದ್ದಾಡ್ಬಿಡ್ತೀನಿ, ಕಾಲ್ಗಿಲ್ಲ, ನಂಗೆ ಅದು ಭಯ. ಬಟ್ ನನ್ನ ಅಂಟ್ಕೊಂಡು ಮಲ್ಕೊಳ್ಳೋದು. ಆಮೇಲೆ ನನ್ನ ಮಗಳು ಹೇಳ್ತಿದ್ಲು, ಇಲ್ಲ ಪಾಪ, she it has sensitive from one year. ನೋಡಿ ಇವಾಗ it took all my pain and went.
ಸಾಮಾನ್ಯ
O
ಶೇ ಹ್ಞೂ
Correctly surgery ನಾಳಿದ್ದು, ಅವ್ರು ಬೇರೆ ಅಪ್ಸೆಟ್ ಆಗ್ಬಿಟ್ರು.
ಹ್ಞೂ
ಮೊದಲೇ ಗೀತಕ್ಕೆ ಅಪ್ಸೆಟ್ ಇದ್ರು ಇದು.
ಅಪ್ಸೆಟ್
ಅದು that was really missing.
Weight loss ಆಗಿದೆ ಆಗುತ್ತಂತ Shivanna?
Seventy eight, seventy seven, seventy eight ಇದೆ.
ಓಕೆ,
ಇವಾಗ I lost ten kilos and
Ten kilos.
it's normal.
normal sixty eight ಆಗಿದೆ.
ಹೊರಡುವಾಗ ಹಿಂದಿನ ದಿನ ಸುದೀಪ್ ಅವ್ರು ಬಂದು ಮೀಟ್ ಮಾಡಿದ್ರು ಆ್ಯಂಡ್ ಅದು ತುಂಬ ಎಮೋಷ್ನಲ್ ಮೂಮೆಂಟ್ ಆಗಿತ್ತು.
ಹ್ಞೂ
ಅದು ನೋಡಿದವ್ರಿಗೂ ಹಾಗೆ ಅನ್ನಿಸ್ತು ಆ್ಯಂಡ್ ತುಂಬ ಜನ ಎಮೋಷ್ನಲ್ ಕೂಡ ಆದರು ಶಿವಣ್ಣ.
ಎಲ್ಲರೂ ಎಮೋಷ್ನಲ್, ಎವ್ರಿಬಡಿ.
ಮೊನ್ನೆ ಯಶ್ ಮತ್ತು ರಾಧಿಕಾ ಬಂದರು.
ಯಾಕೆ ಎಷ್ಟು ಒಂದು ಫೋನ್ ಮಾಡಿ, ಇಲ್ಲ ನನಗೆ ಯಾಕೋ ಕೇಳಿದ ತಕ್ಷಣ ನಾನು ಏನು ಮಾತಾಡಬೇಕಂತ ಗೊತ್ತಾಗಿಲ್ಲ
ಹ್ಞೂ ಹ್ಞೂ
ಹೌದು ಹೌದು.
ನಂಗೆ, ನಾ ನಿಮ್ಮನ್ನು ಹಂಗೆ ಹಂಗೆ ಹಂಗಂತ ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. I can't imagine you like that.
ಹ್ಞೂ ಹ್ಞೂ ಹ್ಞೂ
But yesterday was very happy. Must telling ಚೆನ್ನಾಗಿದೆ ಅಣ್ಣ, ಇವಾಗ ಚೆನ್ನಾಗಾಗಿದ್ದೀರಾ, ನಮಗೆ ಭಾಳ ಖುಷಿ ಆಯಿತು. I we know that we will come back ಅಣ್ಣ.
ಛೇ, ಅಪ್ಪು ಹಿಂಗಾಯಿತು, ರಾಘಣ್ಣ ಹೆಲ್ತ್ ಹಿಂಗಿದೆ, ಶಿವಣ್ಣ ಹಿಂಗೆ, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಹೆಲ್ದಿಯಾಗಿರಬೇಕು,
ಹ್ಞೂ
ಏನು ಮಾಡ That time ಹಂಗೆ ನೋಡೋಕ್ಕೋದ್ರೆ ಅಪ್ಪುದೆಲ್ಲ ಹೋಗೋ ಏಜೇ ಅಲ್ಲ.
ಎಲ್ರಿಗೂ ಒಳ್ಳೇದು ಬಯಸ್ತಾರೆ. ಹ್ಞೂ
ಅಪ್ಪುದ ಏಜೇ ಅಲ್ಲ.
It's hurting, very hurting. ಅದು ರಾಘುದು ಅಷ್ಟೇ ಪಾಪ. Why why it happened? Was so healthy, fit.
Appu cinema ನೋಡೋದಕ್ಕೆ ಆಗಲ್ಲ ಅಂತ ಅಂದ್ರಲ್ಲ ಶಿವಣ್ಣ.
ಎಸ್.
ಇಲ್ಲ, ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಫಿಫ್ಟಿಯತ್ ಇಯರ್, ಐವತ್ತು ವರ್ಷ ಅಂದರೆ ಪಾಪ ಅವನು ಐವತ್ತು ವರ್ಷ ಇರೋಕ್ಕಾಗಿರೋಲ್ಲ ಅನ್ನೋದೊಂದು ಸ್ಟ್ರಾಂಗ್ ಇದು. ಆ ಪಿಕ್ಚರ್ ಹೆಂಗೆ ನೋಡಲಿ ನಾನು ಅನ್ನೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ಬಟ್ I ಕುಂಟ್.
ಅಪ್ಪು ಇದ್ದಿದ್ರೆ ಬಹುಶಃ ಇದಕ್ಕಿಂತ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗ್ತಿತ್ತು.
ಹೇ ಅಪ್ಪ ಬೇರೆ ಥರನೇ ಇರೋದು.
ಹ್ಞೂ ಹ್ಞೂ
That was a thing. What Appu is something else, phenomena.
S. Royal ಆಗಿ ಹುಡ್ತಾ, ರಾಯಲ್ ಆಗಿ ಬಂದ, ರಾಯಲ್ ಆಗಿ ಹೋದ ಅಂತ.
ಹೌದು, ರಾಯಲ್ ಅದು everything he did in a royal way ಅಷ್ಟೇ.
Royal way.
ಬಟ್ ಇವೆಲ್ಲ ನಾನು ಅಷ್ಟೇ, ಅವನು ಎಲ್ಲೇ ಇದ್ರೂ is there with us ಅಂತಲೇ ನಾ ಫೀಲ್ ಆಗುತ್ತೆ ಹೊರತು ನೆವರ್.
ಎಸ್.
ಆ್ಯಂಡ್ ನನ್ನ ಪ್ರಕಾರ ಅವನ್ನ we have to make him alive. ನನಗೆ ಯಾವ್ದಾರ ಒಂದು ಒಂದು ಫೋಟೋಗ್ರಾಫ್ಲಿ ಆ ಸ್ಟ್ಯಾಚ್ಯೂದೆಲ್ಲ ಬಂದ್ಬಿಡ್ತಾನೆ ನೋಡೋಕ್ಕಾಗಲ್ಲ ಎಲ್ಲ. ಆಮೇಲೆ ಫೋಟೋ ಹಾಕಿ ಹಾರ ಹಾಕೋದಿಲ್ಲ, ಅದೆಲ್ಲ it hurts. ಇಲ್ಲ ಬೇಡ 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 ಬೇಡ, ನಮಗೆ ಸರಿ ಸಮಾಧಿಗೆ ಹೋಗ್ತೀವಿ, ಅಪ್ಪಾಜಿ ಅಮ್ಮನ ಹತ್ರ ಹೋಗ್ತಿರ್ಬೇಕಾ, ಸರ್ ತಮ್ಮನೂ ಇದ್ದಾನೆ ಅಂದ್ಬಿಟ್ಟು ಒಂದು ಹೋಗ್ತೀವಿ ಹೊರತು ಅಲ್ಲ ಅವನಿಗೆ ಮಂಗಳಾರತಿ ಮಾಡಬೇಕು, ಅಪ್ಪಾಜಿ ಅಮ್ಮನಿಗೆ ಮಂಗಳಾರತಿ ಮಾಡಬೇಕಂದ್ರೆ ಕಷ್ಟ, ಇನ್ನು ಅವನಿಗೆ ತಮ್ಮನ್ನು ಮಾಡಬೇಕಂದ್ರೆ ಇನ್ನೂ ನಾವು nobody will usually understand this.
ಹ್ಞೂ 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 Yes yes.
Small small things are they where they should give space for everything.
Hmm.
What is he, what are we going to make him?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.